ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aaharsiri ಚಾನಲ್ಗೆ ತಮಗೆಲ್ಲರನ್ನೂ ಸ್ವಾಗತಿಸುತ್ತಾ ಇದ್ದೀನಿ. ಇವತ್ತು ನಾನು ರುಚಿಯಾದ chavalikayipallya ಹಳ್ಳಿ ಸ್ಟೈಲ್ನಲ್ಲಿ ಸುವಾಸನೆಯ ಜೊತೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅನ್ನ, ಚಪಾತಿ, ರೊಟ್ಟಿ ಜೊತೆಗೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಸುಲಭವಾಗಿ ಮಾಡಬಹುದು. ಹಾಗಿದ್ರೆ ಬನ್ನಿ ಈ chavalikayipallya ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ನಾವೇನು ಚೌಳಿಕಾಯಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಮೊದಲಿಗೆ ಕ್ಲೀನಾಗಿ ತೊಳೆದು ಅದರ ಮೇಲಿನ ನಾರನ್ನೆಲ್ಲ ತೆಗೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡಾದ ನಂತರ ಇದನ್ನು ನಾವು ಈ ಬಾಣಲೆಗೆ ಹಾಕಿ ಹುರಿಬೇಕಾಗತ್ತೆ. ಚೆನ್ನಾಗಿ ಹುರಿಬೇಕು. ಅದು ಸ್ವಲ್ಪ ಚುಕ್ಕಿ ಚುಕ್ಕಿ ಮೇಲ್ಗಡೆ ಎಲ್ಲ ಚುಕ್ಕಿ ಚುಕ್ಕಿ ಬರಬೇಕು, ಅಲ್ಲಿವರೆಗೂ ನಾವು ಹುರಿಬೇಕಾಗತ್ತೆ. ಆ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಈ ಕಡೆ ಇದಕ್ಕೆ ನಾವು ಸ್ವಲ್ಪ ಮಸಾಲೆ ಮಾಡ್ಕೊಳ್ಳೋಣ. ಅರ್ಧ ಇಂಚಿನಷ್ಟು ಹಸಿ ಶುಂಠಿ, ಹಾಗೆಯೇ ಬೆಳ್ಳುಳ್ಳಿ ಆರು ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು, ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಇವಿಷ್ಟು ಹಾಕಿ ನಾವು ಇದನ್ನು ಖಾರನ ಕುಟ್ಕೊ ಕುಟ್ಟಿ ತಗೋಬೇಕಾಗತ್ತೆ. ನೀವು ಬೇಕಿದ್ರೆ ಈ ರೀತಿಯಾಗಿ ಕುಟ್ಟಿನೂ ತಗೋಬಹುದು, ಇಲ್ಲಾಂದರೆ ಮಿಕ್ಸರ್ನಲ್ಲಿ ಹಾಕಿ ತರಿ ತರಿಯಾಗಿಯೂ ಕೂಡ ನೀವು ರುಬ್ಬಿ ತಗೋಬಹುದು. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಪಲ್ಯ ಆಗುತ್ತೆ. ನೀವು ಸಿಂಪಲ್ಲಾಗಿಯೂ ಕೂಡ ಮಾಡ್ಕೋಬಹುದು, ಆದರೆ ಈ ರೀತಿಯಾಗಿ ಒಂದು ಸಲ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ತರಿ ತರಿಯಾಗಿ ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ಈ ಮಸಾಲೆ ರೆಡಿಯಾಗಿದೆ. ಈ ಕಡೆ ನಾವು ಚೌಳಿಕಾಯಿಯನ್ನು ಹುರಿತಾ ಇದ್ದೀವಲ್ಲ, ಅದನ್ನು ಸ್ವಲ್ಪ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ನಾವು ಹುರಿಬೇಕಾಗತ್ತೆ. ನೋಡಿ, ಇಲ್ಲಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು, ಮತ್ತು ಅದಕ್ಕೆ ಚುಕ್ಕಿ ಚುಕ್ಕೆ ಮೇಲ್ಗಡೆ ಚುಕ್ಕೆ ಚುಕ್ಕೆ ಬರುತ್ತೆ ನೋಡಿ, ಆ ರೀತಿಯಾಗಿ ಕಪ್ಪು ಚುಕ್ಕೆ ಚುಕ್ಕೆ ಬರಬೇಕು. ಅಲ್ಲಿವರೆಗೂ ನಾವು ಈ ಚೌಳಿಕಾಯಿಯನ್ನು ಹುರಿಬೇಕಾಗತ್ತೆ. chavalikayipallya ಮಾಡೋದು ತುಂಬ ಸುಲಭ. ಯಾರೆಲ್ಲ ಬಿಗಿನಿಯರ್ಸ್ ಇರ್ತಾರೆ ನೋಡಿ, ಅಂಥವರೆಲ್ಲ ಈ ಪಲ್ಯನ ಟ್ರೈ ಮಾಡಬಹುದು, ಸಿಂಪಲ್ಲಾಗಿ ಇರುತ್ತೆ. ಇವಾಗ ಈ ಚೌಳಿಕಾಯಿ ಹುರಿದಾಗಿದೆ. ಅದೇ ಬಾಣಲೆಗೆ ನಾನು ಇನ್ನೊಂದು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಬೇಕಿದ್ರೆ ಹೆಚ್ಚು ಕೂಡ ಎಣ್ಣೆ ಹಾಕ್ಬೋದು. ಹಾಗೆಯೇ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿಯನ್ನು ಸೇರಿಸಿದ್ದೀನಿ. ಸೇರಿಸಿ ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈ ರೀತಿಯಾಗಿ ಕೆಂಪಗೆ ಆದ ನಂತರ ಈರುಳ್ಳಿ, ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ನಾವೇನು ಕುಟ್ಟಿ ಇಟ್ಕೊಂಡಿದ್ವಿ ಅಲ್ಲ ಹಸಿ ಮೆಣಸಿನ್ಕಾಯಿ ಖಾರ, ಅದನ್ನು ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗುವವರೆಗೂ ನಾವು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಲೋ ಫ್ಲೇಮ್ನಲ್ಲಿನೇ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಆದ ನಂತರ ನಾವು ಇದಕ್ಕೆ ಮೀಡಿಯಮ್ ಗಾತ್ರದ ಒಂದು ಚಿಕ್ಕ ಟೊಮೆಟೊವನ್ನು ಹಾಕಿದ್ದೀನಿ. ಹಾಕಿ ಇದನ್ನು ಕೂಡ ಇದರಲ್ಲಿ ಹಾಕಿ ಹುರಿಬೇಕಾಗತ್ತೆ. ಸ್ವಲ್ಪ ಫ್ರೈ ಮೆತ್ತಗಾಗುವವರೆಗೂ ಇದನ್ನು ಫ್ರೈ ಮಾಡಿಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನಾನು ಟೊಮೆಟೊ ಮೆತ್ತಗಾಗಲಿಕ್ಕೆ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗೆಯೇ ಅರಿಶಿನನೂ ಕೂಡ ಹಾಕಿದ್ದೀನಿ. ಹಾಕಿದ್ದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಇದು ಫ್ರೈ ಆದ ನಂತರ ನಾವೇನು ಹುರಿದಿಟ್ಕೊಂಡಿದ್ದೀವಿ ಅಲ್ಲ ಚೌಳಿಕಾಯಿ, ಇದನ್ನು ಇದಕ್ಕೆ ಹಾಕಬೇಕು. ಇದು ಕಾಲು ಕೆ ಜಿಯಷ್ಟು ಚೌಳಿಕಾಯಿ ಇದೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಸಾಲೆ ಎಲ್ಲ ಚೌಳಿಕಾಯಿಗೆ ತಾಗಬೇಕು, ಆ ರೀತಿಯಾಗಿ ಚೆನ್ನಾಗಿ ಮ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀವು ಬಲ್ತಿರುವಂಥ ಚೌಳಿಕಾಯಿ ಇದ್ದರೆ ಸ್ವಲ್ಪ ಹೆಚ್ಚು ನೀರು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಎಳೆಕಾಯಿ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಕಾಯಿ ನೀರನ್ನು ಹಾಕಿ ನೀವು ಪ್ಲೇಟನ್ನು ಮುಚ್ಚಿ ಲೋ ಫ್ಲೇಮ್ನಲ್ಲಿ ಇದನ್ನು ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ ನಂತರ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ಇನ್ನೂ ಸ್ವಲ್ಪ ಬೇಯಿಸ್ಕೊಳ್ಳಿ. ಲೋ ಫ್ಲೇಮ್ನಲ್ಲಿನೇ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಹೈ ಫ್ಲೇಮ್ನಲ್ಲಿ ಇಟ್ಟರೆ ಮತ್ತು ನೀರು ಹೆಚ್ಚಾಗಬೇಕಾಗತ್ತೆ, ರುಚಿ ಕೂಡ ಸರಿಯಾಗಿ ರುಚಿ ಕೂಡ ಬರಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮ್ನಲ್ಲಿನೇ ಇಟ್ಟು ಬೇಯಿಸ್ಕೊಳ್ಳಿ. ಹಾಗೆಯೇ ಮತ್ತೆ ಸ್ವಲ್ಪ ಇದಕ್ಕೆ ನಾನು ಉಪ್ಪು ಸೇರಿಸಿದ್ದೀನಿ. ಸ್ವಲ್ಪ ಉಪ್ಪು ಕಡಿಮೆಯಾಗಿತ್ತು, ಹೀಗಾಗಿ ಉಪ್ಪು ಸೇರಿಸಿದ್ದೀನಿ. ನೀವು ಇದರಲ್ಲಿ ಕಾಯಿ ತುರಿಯನ್ನು ಕೂಡ ಹಾಕಬಹುದು. ಕಾಯಿ ತುರಿ ಹಾಕಿದರೂ ತುಂಬ ಚೆನ್ನಾಗಿರುತ್ತೆ. ನಾವು ನಾವು ಹಸಿಮೆಣಸಿನ್ಕಾಯಿ ತರಿ ತರಿಯಾಗಿ ಏನು ಪೇಸ್ಟ್ ಮಾಡ್ಕೊಂಡಿವಿ ನೋಡಿ, ಅಲ್ಲೇ ನೀವು ಅದ್ರ ಜೊತೆಗೇ ಕಾಯಿ ತುರಿನೂ ಕೂಡ ಹಾಕಿ ನೀವು ತಗೋಬಹುದು. ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ, ನೀವು ಹಾಗೇನೂ ಕೂಡ ಮಾಡಬಹುದು. ನಾನು ಕಾಯಿ ತುರಿ ಹಾಕಬೇಕಾಗಿತ್ತು, ಆದರೆ ನೋಡಿ ಇಲ್ಲಿ ಕಾಯಿ ಎಲ್ಲ ಹಾಳಾಗಿಬಿಟ್ಟಿದೆ. ಕಾಯಿ ಒಡೆದ ನಂತರ ನೋಡಿದೆ ಕಾಯಿ ಹಾಳಾಗಿದೆ. ಹೀಗಾಗಿ ನಾನು ಇದರಲ್ಲಿ ಕಾಯಿ ತುರಿಯನ್ನು ಸೇರಿಸಲಿಲ್ಲ, ಹಾಗೇನೇ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕಾಯಿ ತುರಿ ನೀವು ಹಾಕಲಿಲ್ಲ ಅಂದರೆ ಗುರೆಳ್ಳು ಇರುತ್ತೆ ನೋಡಿ, ಗುರೆಳ್ಳು ಪೌಡರ್, ಅದನ್ನು ಕೂಡ ನೀವು ಹಾಕ್ಬೋದು. ಅದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಗುರೆಳ್ಳು ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಯಾರೆಲ್ಲ Aahar Siri ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭವಾಗಿ ನೋಡು ಮಾಡುವಂಥ ಅಡುಗೆಗಳನ್ನು ನೋಡಲಿಕ್ಕೆ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.